ಆದ್ಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿ ನಿಮಗೆಲ್ಲರಿಗೂ ಸ್ವಾಗತ. ಈ ಸ್ಪರ್ಧಾ ಯುಗದಲ್ಲಿ ಯಾವುದು ಹೇಗೆ ಕೇಳ್ತಾರೆ ಗೊತ್ತಿಲ್ಲ. ಹಾಗಾಗಿ ನಿಮಗಾಗಿ ಒಂದಿಷ್ಟು ಭೂಗೋಳದಿಂದ ವಾಯುಮಂಡಲ ರಚನೆ ಎಂಟನೇ ಕ್ಲಾಸಿಗೆ ಬಂದಿರುವಂಥ ಭೂಗೋಳಶಾಸ್ತ್ರ ಪುಸ್ತಕ ಇದು, ನೋಡ್ಕೊಂಡು ಬರುವ. ವಾಯುಮಂಡಲ ರಚನೆ ಹೇಗಾಗುತ್ತೆ ಅಂತ. ವಾಯುಮಂಡಲವು ಭೂಮಿನ ಸುಮಾರು ಸಾವಿರದ ಆರುನೂರು ಕಿಲೋಮೀಟರ್ ಎತ್ತರದವರೆಗೆ ವಿಸ್ತರಿಸಿದೆ. ಆದರೆ ಶೇಕಡ ತೊಂಬತ್ತೊಂಬತ್ತರಷ್ಟು ವಾಯುವಿನ ಸಾಂದ್ರತೆಯು ಭೂಮಿಯಿಂದ ಮೂವತ್ತೆರಡು ಕಿಲೋಮೀಟರ್ ಎತ್ತರದೊಳಗಿದೆ. ವಾಯುಮಂಡಲವು ಅನೇಕ ಸ್ತರಗಳನ್ನು ಹೊಂದಿದೆ. ಅವುಗಳೆಂದರೆ ಪರಿವರ್ತನಾ ಮಂಡಲ ಟ್ರೋಪೋಸ್ಫಿಯರ್, ಸಮೋಷ್ಣ ಮಂಡಲ ಸ್ಟ್ರಾಟೋಸ್ಫಿಯರ್, ಮಧ್ಯಂತರ ಮಂಡಲ ಮಿಯೋಸ್ಫಿಯರ್ ಮತ್ತು ಉಷ್ಣತಾ ಮಂಡಲ ಥರ್ಮೋಸ್ಫಿಯರ್, ಬಾಹ್ಯ ಮಂಡಲ ಎಕ್ಸೋಸ್ಫಿಯರ್. ಪರಿವರ್ತನಾ ಮಂಡಲಕ್ಕೆ ನಾವು ಬಂದರೆ ವಾಯುಮಂಡಲದ ಅತ್ಯಂತ ಕೆಳಗಿನ ಪದರೇ ಪರಿವರ್ತನಾ ಮಂಡಲ. ಇದನ್ನು ಟ್ರೋಪೋಸ್, ಗ್ರೀಕ್ ಭಾಷೆಯ ಪದ ಇದು. ಮಿಶ್ರಣ, ಟರ್ಬುಲೆನ್ಸ್ ಅಂತ ನಾವು ಹೇಳ್ತೇವೆ. ಜೀವಿಗಳ ಅಸ್ತಿತ್ವವಿರುವ ಹಾಗೂ ಹವಾಮಾನ ಉತ್ಪಾದಕರ ಪದರ. ಮಳೆ, ಮೋಡ, ಗಾಳಿ, ಮಿಂಚು, ಗುಡುಗು, ಕಾಮನಬಿಲ್ಲು ಇತ್ಯಾದಿ ಈ ಪರಿವರ್ತನಾ ಮಂಡಲದಲ್ಲಿ ನೋಡಲಿಕ್ಕೆ ಲಭ್ಯ ಇರ್ತದೆ, ಕಾಣ್ತದೆ. ಎತ್ತರ ಧ್ರುವಗಳಲ್ಲಿ ಎಂಟು ಕಿಲೋಮೀಟರ್, ಸ್ವಾಭಾವಿಕದಲ್ಲಿ ಹದಿನೆಂಟು ಕಿಲೋಮೀಟರ್, ಸರಾಸರಿ ಹನ್ನೆರಡು ಕಿಲೋಮೀಟರ್ವರೆಗೆ ಇರ್ತದೆ. ಎತ್ತರ ಹೆಚ್ಚಾದಂತೆ ಉಷ್ಣಾಂಶ ಕಡಿಮೆ ಆಗುತ್ತದೆ. ಉಷ್ಣಾಂಶ ಕುಸಿತ ಪ್ರತಿ ಸಾವಿರ ಮೀಟರ್ಗಳಿಗೆ ಆರು ಪಾಯಿಂಟ್ ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಇರ್ತದೆ. ಮೇಲಿನ ಗಡಿ ಪರಿವರ್ತನಾ ವಿರಾಮ ಟ್ರೋಪೋಸ್ಫಿಯರ್ ನೋಡ್ಕೊಂಡು ಬರುವ ಈಗ. ಟ್ರೋಪೋಸ್ಫಿಯರ್ ಟ್ರೋಪೋಸ್ಫಿಯರ್ ಇದಕ್ಕೆ ಏನು ಹೇಳ್ತಾರೆ? ಕೆಟ್ಟ ಓಜೋನ್ ಅಂತ ಹೇಳ್ತಾರೆ. ಇದು ಕೆಟ್ಟ ಓಜೋನ್, ಕೆಟ್ಟ ಅಥವಾ ಕೆಟ್ಟ. ಸ್ಥಳೀಯ ಭೂಮಿಯ ಮೇಲ್ಮೈಗೆ ಇದು ಹತ್ತಿರದಲ್ಲಿದೆ. ರಚನೆ ಹೆಂಗಾಗ್ತದೆ ಟ್ರೋಪೋಸ್ಫಿಯರು? ವಾಹನಗಳ, ಉಷ್ಣ ವಿದ್ಯುತ್ ಸ್ಥಾವರಗಳು ಮತ್ತು ಕೈಗಾರಿಕಾ ಮೂಲಗಳಿಂದ ಬರುವ ಮಾಲಿನ್ಯಕಾರಕಗಳ ಮೇಲೆ ಸೂರ್ಯನ ಬೆಳಕು ಕಾರ್ಯನಿರ್ವಹಿಸುವುದರಿಂದ ರಚಿಸಲಾಗಿರುವಂಥ ಪದರೆ ಟ್ರೋಪೋಸ್ಫಿಯರ್. ಸಮೋಷ್ಣ ಮಂಡಲ ಇದು ಉಷ್ಣ ವಾಯುಮಂಡಲದ ಎರಡನೇ ಸ್ತರ. ಈ ವಲಯವು ಭೂಮಿಯ ಮೇಲ್ಮೈಯಿಂದ ಐವತ್ತು ಕಿಲೋಮೀಟರ್ ಎತ್ತರದಲ್ಲಿ ಕಂಡುಬರ್ತದೆ. ಇದು ನೀರಾವಿ ಮತ್ತು ಧೂಳಿನ ಕಣಗಳಿಂದ ಮುಕ್ತವಾಗಿರ್ತದೆ. ಇಲ್ಲಿ ಯಾವುದೇ ಮೋಡಗಳು ಇರುವುದಿಲ್ಲ. ಜೆಟ್ ವಿಮಾನಗಳ ಹಾರಾಟಕ್ಕೆ ಅತ್ಯಂತ ಸೂಕ್ತವಾಗಿರ್ತದೆ. ಓಜೋನ್ ಸ್ತರವು ಸೂರ್ಯನಿಂದ ಬರುವ ನೇರಳಾತೀತ ಕಿರಣಗಳನ್ನು ಹೀರಿಕೊಳ್ಳುತ್ತದೆ. ಈ ವಲಯದಲ್ಲಿ ಓಜೋನ್ ಸ್ತರ ದಟ್ಟವಾಗಿರ್ತದೆ. ಇದು ಭೂಮಿಯ ಮೇಲಿನ ಜೀವಿಗಳ ಉಳಿವಿಗೆ ಕಾರಣವಾಗಿದೆ. ಈ ಸ್ತರ ಸುಮಾರು ಐದರಿಂದ ಇಪ್ಪತ್ತು ಕಿಲೋಮೀಟರ್ ಮಧ್ಯದಲ್ಲಿ ಕಂಡುಬರ್ತದೆ. ವಿರಳವಾಗಿ ಉಷ್ಣತೆಯು ಸ್ಥಿರವಾಗಿರ್ತದೆ. ಸಮೋಷ್ಣ ವಿರಾಮವು ಸಮೋಷ್ಣ ಮಂಡಲ ಮತ್ತು ಮಧ್ಯಂತರ ಮಂಡಲದ ನಡುವೆ ಇದೆ. ಮಧ್ಯಂತರ ಮಂಡಲದ ನಡುವೆ ಇದೆ. ಸ್ಟ್ರಾಟೋಸ್ಫಿಯರ್ ಅಂದರೆ ಇದು ಉತ್ತಮ ಓಜೋನ್, ಟ್ರೋಪೋಸ್ಫಿಯರ್ ಕೆಟ್ಟ ಓಜೋನ್, ಸ್ಟ್ರಾಟೋಸ್ಫಿಯರ್ ಉತ್ತಮ ಓಜೋನ್. ಕಾರ್ಯ ಏನಪ್ಪ ಅಂದರೆ ಸೂರ್ಯನ ಅಪಾಯಕಾರಿ ಕಿರಣಗಳಿಂದ ಜೀವಗೋಳವನ್ನು ರಕ್ಷಿಸುವ ನೈಸರ್ಗಿಕ ರಕ್ಷಣಾ ಕವಚ ಪದರವನ್ನು ರೂಪಿಸ್ತದೆ. ವಿಶ್ವ ಓಜೋನ್ ದಿನವನ್ನು ನಾವು ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನಾರರಂದು ಆಚರಿಸಲಾಗ್ತಿದ್ದೇವೆ, ಆಚರಣೆ ಮಾಡ್ತಾ ಇರ್ತೇವೆ. ಓಜೋನ್ ಪದರದ ಸವಕಳಿ, ಅದರ ಮಹತ್ವ ಮತ್ತು ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸಲು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ವಿಶ್ವಸಂಸ್ಥೆ ಇದನ್ನು ಘೋಷಿಸಿತು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಓಜೋನ್ ಪದರವನ್ನು ಸವಕಳಿ ಮಾಡುವ ವಸ್ತುಗಳ ಕುರಿತಾದ ಮಾಂಟ್ರಿಯಲ್ ಪ್ರೋಟೋಕಾಲ್ ಅಂದರೆ ಕೆನಡಾ ಸಹಿ ಹಾಕಿದ ನೆನಪಿಗಾಗಿ ಈ ದಿನವನ್ನು ಆಯ್ಕೆ ಮಾಡಲಾಗಿದೆ. ಈ ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಪ್ಪ ಅಂದರೆ ವಿಜ್ಞಾನದಿಂದ ಜಾಗತಿಕ ಕ್ರಿಯೆಗೆ, From Science to Global Action. ವಾಯುಗೋಳದ ಓಜೋನ್ ದಪ್ಪವನ್ನು ಅಂದರೆ ಅದರ ಪ್ರಮಾಣವನ್ನು ಡಾಬ್ಸನ್ ಘಟಕಗಳಲ್ಲಿ ಅಳೆಯಲಾಗ್ತದೆ. ಮಧ್ಯಾಂತರ ಮಂಡಲಕ್ಕೆ ನಾವು ಬಂದಿದ್ದಾದರೆ ಈ ಪದರವು ಭೂಮಿಯ ಮೇಲ್ಮೈಯಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿ ಎತ್ತರದಲ್ಲಿದೆ. ಇದು ವಾಯುಮಂಡಲದಲ್ಲಿ ಅತ್ಯಂತ ಶೀತ ವಲಯವಾಗಿರುತ್ತದೆ. ಇಲ್ಲಿ ಸೂರ್ಯನ ಕಿರಣಗಳನ್ನು ಹೀರಲಾರದಷ್ಟು ವಾಯು ವಿರಳವಾಗಿದೆ. ಉಷ್ಣಾಂಶ ಇಳಿಕೆಯ ಪ್ರಮಾಣ ಈ ಮಂಡಲದಿಂದ ಪ್ರಾರಂಭವಾಗುತ್ತದೆ. ಈ ಪದರಲ್ಲಿ ಎತ್ತರವು ಹೆಚ್ಚಾದಂತೆ ಉಷ್ಣಾಂಶ ಕಡಿಮೆ ಆಗುತ್ತಾ ಹೋಗುತ್ತದೆ. ಎಂಬತ್ತು ಕಿಲೋಮೀಟರ್ ಎತ್ತರದಲ್ಲಿ ಮೈನಸ್ ನೂರು ಡಿಗ್ರಿ ಸೆಲ್ಸಿಯಸ್ ಇರುವುದು ಇದು ಕಂಡುಬರ್ತದೆ. ಮಧ್ಯಂತರ ವಿರಾಮವು ಮಧ್ಯಂತರ ಮಂಡಲ ಮತ್ತು ಉಷ್ಣತಾ ಮಂಡಲದ ನಡುವೆ ಕಂಡುಬರ್ತದೆ. ಉಷ್ಣತಾ ಮಂಡಲ ಭೂಮಿ ಮೇಲ್ಮೈಯಿಂದ ಸುಮಾರು ಎಂಬತ್ತರಿಂದ ಆರುನೂರು ಕಿಲೋಮೀಟರ್ ಎತ್ತರದಲ್ಲಿ ವಿಸ್ತರಿಸಿದೆ. ಅತ್ಯಧಿಕ ಉಷ್ಣಾಂಶ ಹೊಂದಿರುವ ಪದರೇ ಉಷ್ಣಾಂಶ ಪದರು. ಎಕ್ಸ್ರೇ ಕಿರಣಗಳು ಮತ್ತು ಸೂಕ್ಷ್ಮ ತರಂಗಗಳನ್ನು ಹೀರಿಕೊಳ್ಳುವುದರಿಂದ ಉಷ್ಣಾಂಶ ಹೆಚ್ಚಾಗ್ತದೆ. ಇಲ್ಲಿ ಅನಿಲ ಕಣಗಳು ಆಯಾಮಗಳಾಗಿ ಅಲ್ಲ ಅಯಾನುಗಳಾಗಿ ಧನ ಮತ್ತು ಋಣ ಕಣಗಳಾಗಿ ಪರಿವರ್ತನೆ ಆಗ್ತವೆ. ಹಾಗಾಗಿ ಇದನ್ನು ಅಯೋನೋಸ್ಫಿಯರ್ ಅಂತಲೂ ಕೂಡ ಕರೀತಾರೆ. ರೇಡಿಯೋ, ಮೊಬೈಲ್, ರಡಾರ್ ಮತ್ತು ನಾವಿಕ ಸಂಪರ್ಕಕ್ಕೆ ಸಹಕಾರಿ. ಉಲ್ಕಾಶಿಲೆಗಳಿಂದ ಇದು ರಕ್ಷಣೆ ನೀಡುತ್ತದೆ. ಧ್ರುವ ಜ್ಯೋತಿಗಳು ಅರೋರಾ ಇಲ್ಲಿ ರೂಪುಗೊಳ್ಳುತ್ತವೆ. ಅರೋರಾ ಬೋರಿಯಾಲಿಸ್ ಉತ್ತರ ಗೋಳಾರ್ಧ ಅರವತ್ತಾರು ನಾಲ್ಕನೇ ಒಂದು ಡಿಗ್ರಿಯಿಂದ ತೊಂಬತ್ತು ಡಿಗ್ರಿ ಉತ್ತರದಲ್ಲಿ ಕಂಡುಬರ್ತವೆ. ಅರೋರಾ ಆಸ್ಟ್ರಾಲಿಸ್ ದಕ್ಷಿಣ ಗೋಳಾರ್ಧದಲ್ಲಿ ಕಂಡುಬರ್ತದೆ. ಈಗ ಬಾಹ್ಯಮಂಡಲಕ್ಕೆ ಬಂದಿದ್ದೇವೆ. ಉಷ್ಣತಾ ಮಂಡಲದ ಆಚೆ ಇರುವ ವಲಯವನ್ನು ಬಾಹ್ಯಮಂಡಲ ಎನ್ನುವರು. ಇದು ಸಾವಿರ ಕಿಲೋಮೀಟರ್ವರೆಗೆ ವಿಸ್ತರಿಸಿದೆ. ಭೂಮಿಯ ಗುರುತ್ವ ಬಲವು ಈ ವಲಯದಲ್ಲಿ ಅತ್ಯಂತ ಕಡಿಮೆ ಇರುತ್ತದೆ. ಈ ವಲಯ ಮೇಲ್ಭಾಗದಲ್ಲಿ ಕಾಂತತ್ವ ವಲಯ ಕಂಡುಬರುತ್ತದೆ.
ವಾತಾವರಣದ ಕೆಳಗಿನ ಪದರಗಳನ್ನು ಪರಿಗಣಿಸಿ ಪರಿವರ್ತನಾ ಮಂಡಲ, ವಾಯುಮಂಡಲ, ಮಧ್ಯಗೋಲ, ಉಷ್ಣತಾ ಮಂಡಲಗಳನ್ನಾಗಿ ಇಲ್ಲಿ ರಚನೆಯಾಗಿರುವುದನ್ನು ನೋಡಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ವಿದ್ಯಾರ್ಥಿಗಳೇ, ವಾಯುಮಂಡಲ ರಚನೆ ಬಗ್ಗೆ ವಿಸ್ತಾರ ಮಾಹಿತಿ ತಿಳ್ಕೊಂಡಿದ್ದೀರಿ, ಅಭ್ಯಾಸ ಮಾಡ್ಕೊಳ್ಳಿ. ಪರೀಕ್ಷೆ ಬಂದಾಗ ಒಂದು ವೇಳೆ ಈ ವಿಷಯ ಬಂದಿದ್ದರೆ ನನ್ನ ಶ್ರಮ ಸಾರ್ಥಕ ಅಂದ್ಕೊಳ್ತೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಧ್ವನಿಗೆ ಬೆಂಬಲ ನೀಡಿ. ಸರ್ವೇ ಜನೋ ಸುಖಿನ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.